ನಾಳೆ Kset ಪರೀಕ್ಷೆ ಬರೆಯುತ್ತಿರುವಂಥ ನನ್ನೆಲ್ಲ ಸ್ಪರ್ಧಾ ಮಿತ್ರರಿಗೂ ನನ್ನ ಕಡೆಯಿಂದ ಶುಭ ಹಾರೈಕೆಗಳು. ನಾವು ಈ ವಿಡಿಯೋದಲ್ಲಿ ಒಟ್ಟಾರೆ ಕೆಸೆಟ್ಗೆ ಎಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ ಮತ್ತು ಒಟ್ಟು ವಿಷಯಗಳೆಷ್ಟು, ಹಾಗೆ ಇನ್ನು ಇನ್ನೂ ಇನ್ನಿತರ ವಿಷಯಗಳಿಗೆ ಸಂಬಂಧಪಟ್ಟಾಗೆ ನಾವು ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರ ಕಡೆಯಿಂದ ಈ ಒಂದು Kset ಎಕ್ಸಾಮ್ ನಡೀತಿರುವಂಥದ್ದು. ಒಟ್ಟಾರೆಯಾಗಿ Kset ಪರೀಕ್ಷೆಗೆ ಒಂದು ಲಕ್ಷ ಅಭ್ಯರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ ಅಂತೇಳಿ ಈಗ ಗೊತ್ತಾಗ್ತಾ ಇದೆ. ರಾಜ್ಯದ ಪದವಿ ಕಾಲೇಜು ಉಪನ್ಯಾಸಕರ ನೇಮಕಾತಿಗಾಗಿ ಹಮ್ಮಿಕೊಂಡಿರುವಂಥ ಅರ್ಹತಾ ಪರೀಕ್ಷೆಯಾದಂಥ Kset ಪರೀಕ್ಷೆಯು ನಾಳೆ ಅಂದರೆ ನವೆಂಬರ್ ಇಪ್ಪತ್ತ್ನಾಲ್ಕರ ಭಾನುವಾರದಂದು ಈ ಒಂದು ಪರೀಕ್ಷೆ ನಡೆಯಲಿದೆ. ಈ ಪರೀಕ್ಷೆಗೆ ಒಟ್ಟಾರೆಯಾಗಿ ಒಂದು ಪಾಯಿಂಟ್ ಸೊನ್ನೆ ಐದು ಲಕ್ಷ ಅಭ್ಯರ್ಥಿಗಳು ಹೆಸರು ನೋಂದಣಿ ಮಾಡಿಕೊಂಡಿದ್ದಾರೆ. ಒಟ್ಟಾರೆ ಇರುವಂಥ ವಿಷಯಗಳೆಷ್ಟಪ್ಪ ಅಂದರೆ ನಲವತ್ತೊಂದು ವಿಷಯಗಳು. ಕೆಲವೊಂದಷ್ಟು ಅಭ್ಯರ್ಥಿಗಳು ಕೇಳ್ತಾಯಿದ್ರು, ಈ ನಲವತ್ತೊಂದು ವಿಷಯಗಳನ್ನು ಹೊರತುಪಡಿಸಿ ಬೇರೆ ವಿಷಯಗಳಿದ್ದಾಗ ಏನು ಮಾಡೋದು ಅಂತೇಳಿ. ಅವ್ರಿಗೆ ಬೇರೆ ಅವಕಾಶನೇ ಇಲ್ಲ, ಅವರು ಯು ಜಿ ಸಿ ನೆಟ್ ಎಕ್ಸಾಮನ್ನೇ ಬರಿಬೇಕಾಗುತ್ತೆ. ಅದು ನೋಟಿಫಿಕೇಷನಲ್ಲೂ ಕೂಡ ಅವ್ರು ಕೊಟ್ಟಿರುವಂಥದ್ದು. ಅಂದರೆ ಒಟ್ಟಾರೆ ನಲವತ್ತೊಂದು ವಿಷಯಗಳನ್ನು ಹೊರತುಪಡಿಸಿ ಇನ್ನಿತರ ಯಾವುದೇ ವಿಷಯಗಳೇನಾದರೂ ಇದ್ದಲ್ಲಿ ಅವರು ಯು ಜಿ ಸಿ ನೆಟ್ ಎಕ್ಸಾಮನ್ನು ಬರೀಬೇಕಾಗುತ್ತೆ. ಈ ನಲವತ್ತೊಂದು ವಿಷಯಗಳಿಗೆ ಬೆಂಗಳೂರು ಸೇರಿ ರಾಜ್ಯದ ಒಟ್ಟಾರೆ ಹನ್ನೆರಡು ಜಿಲ್ಲೆಗಳ ಎರಡುನೂರ ಐವತ್ತೆರಡು ಕೇಂದ್ರಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದರವರೆಗೆ ಪರೀಕ್ಷೆ ನಡೆಯಲಿವೆ. ಈ ರೀತಿಯಾಗಿ ನೋಡಿ, ಹಾಲ್ ಟಿಕೆಟ್ನಲ್ಲಿ ನೀಡಿರುವಂಥ ನಿರ್ದೇಶಗಳನ್ನು ನಿರ್ದೇಶನಗಳನ್ನು ಅಭ್ಯರ್ಥಿಗಳು ತಪ್ಪದೇ ಪಾಲಿಸಬೇಕು. ಈ ರೀತಿಯಾಗಿ ಕೆ ಎ ಕಾರ್ಯನಿರ್ವಾಹಕ ನಿರ್ದೇಶಕರಾದಂಥ ಎಚ್ ಪ್ರಸನ್ನ ಸರ್ ತಿಳಿಸಿರುವಂಥದ್ದು. ಒಟ್ಟಾರೆಯಾಗಿ ನಲವತ್ತೊಂದು ವಿಷಯಗಳಿಗೆ ಒಂದು ಲಕ್ಷ ಅಭ್ಯರ್ಥಿಗಳು ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ನಾಳೆ ಎಷ್ಟು ಜನ ಎಕ್ಸಾಮ್ಗೆ ಅಟೆಂಡ್ ಆಗ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ವಿಷಯ ಆಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ನಲ್ವ ನೋಡಿ ಒಟ್ಟಾರೆಯಾಗಿ ನಲವತ್ತೊಂದು ವಿಷಯಗಳನ್ನು ಸೇರಿ ಒಂದು ಲಕ್ಷ ಅಭ್ಯರ್ಥಿಗಳು ನೋಂದಣಿಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಬಾರಿ Kset ಬರ್ತಕ್ ಬರೆಯುವಂಥವ್ರು ಸ್ವಲ್ಪ ಅನುಕೂಲವೇ ಆಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಪರೀಕ್ಷೆಯಲ್ಲಿ ತಾವು ಯಶಸ್ಸನ್ನು ಗಳಿಸಬೇಕಾಗುತ್ತೆ. ಅಂದರೆ ಮತ್ತೊಮ್ಮೆ ನೀವು ಈ ಒಂದು ಪರೀಕ್ಷೆಯನ್ನು ಓದುವುದು ಮತ್ತು ಅದಕ್ಕೆ ಅದಕ್ಕೋಸ್ಕರ ಟೈಮನ್ನು ಉಳಿಸ್ ಉಳಿಸುವಂಥದ್ದು ಇದೆಲ್ಲ ಇದೆಲ್ಲದರಿಂದ ನೀವು ಹೊರಬರ್ಬೋದಾಗುತ್ತೆ. ಅಂದರೆ ನೀವು ಡೈರೆಕ್ಟಾಗಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಅದಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ಸನ್ನು ಇಟ್ಕೊಂಡು ನೀವು ಓದ್ಬೋದಾಗಿರುತ್ತೆ. ಒಂದು ವೇಳೆ ಈಗೇನಾದರೂ ಮತ್ತೆ ನೀವು ಈ Kset ಕ್ಲಿಯರ್ ಮಾಡ್ಕೊಳ್ಳದೆ ಹೋದರೆ ಮತ್ತೊಮ್ಮೆ Kset ಬರೆಯುವಂಥದ್ದು ಅಥವಾ ನೆಟ್ ಬರೆಯುವಂಥದ್ದು ಮತ್ತು ಬರೀ ಎಲಿಜಿಬಲ್ ಟೆಸ್ಟನ್ನು ಬರ್ಕೊತಲೇ ನೀವು ಇರಬೇಕಾಗುತ್ತೆ. ಆ ಕಾರಣದಿಂದಾಗಿ ಒಂದನೇ ಅಟೆಂಪ್ಟ್ ಅಥವಾ ಎರಡನೇ ಅಟೆಂಪ್ಟ್ಗೆ ಇಂಥ T E T, C T E T ಆಗಿರ್ಬೋದು, KSET, U G C NET ಇವುಗಳನ್ನೆಲ್ಲ ಫಸ್ಟ್ ಅಟೆಂಪ್ಟ್ ಸಾಧ್ಯ ಆದರೆ, ಒಂದು ವೇಳೆ ಆಗದೆ ಹೋದರೆ ಸೆಕೆಂಡ್ ಅಟೆಂಪ್ಟಲ್ಲಿ ಈ ಎಕ್ಸಾಮ್ಗಳನ್ನು ಕ್ಲಿಯರ್ ಮಾಡಿಬಿಡ್ಬೇಕು. ಅಂದರೆ ಸಿ ಇ ಟಿ ನೋಟಿಫಿಕೇಷನ್ ಆಯಿತು ಅಂತಂದರೆ ಆಗ ನಾವು ಪೇಚಾಡೋ ಪೇಚಾಡ್ಕೊಳ್ತಾ ಕೂಡಬಾರ್ದು. ಈಗ ನಾವು ಬಿ ಎಡ್ ಮಾಡಿರ್ತೀವಿ, ಟಿ ಇ ಟಿ ಆಗಿರಲ್ಲ, ದಿಢೀರಂತ ಸಿ ಇ ಟಿ ನೋಟಿಫಿಕೇಷನ್ ಆಯ್ತಂದರೆ ಎಲ್ರಿಗೂ ತುಂಬ ಬೇಜಾರು ಅನಿಸುತ್ತೆ. ಅಂದರೆ ಬರೆಯೋದಕ್ಕೆ ನನಗೆ ಅವಕಾಶ ಸಿಗಲಿಲ್ಲಲ್ಲ ಅಂತೇಳಿ. ಅಂದರೆ ಅರ್ಹತಾ ಪರೀಕ್ಷೆಗಳನ್ನು ನೀವು ಪಾಸ್ ಮಾಡ್ಕೊಂಡು ಇದ್ಬಿಡ್ಬೇಕು. ಮತ್ತು ಮುಂದೆ ಕರೀತಾರೆ, ಮುಂದೆ ಪಾಸ್ ಆಗ್ತೀನಿ, ಸಿ ಇ ಟಿ ಇದು ಸಿ ಟಿ ಇ ಟಿ ಅಥವಾ T E T, K SET ಅಥವಾ ಯು ಜಿ ಸಿ ನೆಟ್ಟು ಇವುಗಳನ್ನೇನಾದರೂ ಪಾಸ್ ಆದರೆ ನಮಗೇನು ಜಾಬ್ ಕೊಡ್ತಾರಾ ಅನ್ನುವಂಥ ಒಂದು ಆ ರೀತಿಯೂ ಕೂಡ ಮನಸ್ಥಿತಿ ಇರುತ್ತೆ ಕೆಲವರಿಗೆ. ಸೊ ಅದರಿಂದ ಹೊರಬರಬೇಕು. ನಮ್ಮ ನಮ್ಮದು ಉದ್ದೇಶ ಏನು, ನಾವು ಬಿ ಎಡ್ ಮಾಡಿದ್ವಿ, ಹಾಗಾದರೆ ಟಿ ಇ ಟಿನೋ ಅಥವಾ ಸಿ ಟಿ ಇ ಟಿನೋ ಎರಡರಲ್ಲಿ ಒಂದು ಪಾಸ್ ಆಗಬೇಕು. ಎರಡೂ ಪಾಸ್ ಆದರೆ ಇನ್ನೂ ಉತ್ತಮ. ನಾವು ಎಮ್ ಎ ಮಾಡಿದ್ವಿ ಹಾಗಾದರೆ, ಅಥವಾ ಎಮ್ ಎ ಜೊತೆಗೆ ಯಾವುದೇ ಪಿ ಜಿ ಕೋರ್ಸ್ಗಳಿರಲಿ ಮಾಡಿದ್ವಿ, ಕೆ ಸೆಟ್ ಅಥವಾ ಯು ಜಿ ಸಿ ನೆಟ್ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಅಥವಾ ಎರಡೂ ಕೂಡ ಪಾಸ್ ಆದರೆ ತುಂಬ ಒಳ್ಳೆಯದು. ಇವುಗಳನ್ನು ನಾವು ಎಲಿಜಿಬಲ್ ಆಗಿ ರೆಡಿ ಇದ್ದರೆ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಕರೀಲಿ ಅಥವಾ ಹೈಸ್ ಪಿ ಯು ಕಾಲೇಜು ಕರೀಲಿ, ಡಿಗ್ರಿ ಕಾಲೇಜೇ ಕರೀಲಿ, ಸಾರಿ ಹೈಸ್ಕೂಲೇ ಕರೀಲಿ, ಯಾವುದೇ ಪ್ರೈಮರಿ ಟೀಚರ್ಸ್ ಇರಲಿ, ಎಲ್ಲವಕ್ಕೂ ಕೂಡ ನಾವು ಎಲಿಜಿಬಲ್ ಇರ್ತೀವಿ. ಮತ್ತು ಯಾವುದೇ ಸಿ ಇ ಟಿನೂ ಕೂಡ ನಾವು ಫೇಸ್ ಮಾಡೋದಕ್ಕೆ ಅರ್ಹರಿರ್ತೀವಿ. ಆ ಕಾರಣದಿಂದಾಗಿ ಯಾರೂ ಕೂಡ ಇದನ್ನು ಬೇಜವಾಬ್ದಾರಿತನದಿಂದ ಪರೀಕ್ಷೆ ಬರೋಕ್ಕೆ ಹೋಗಬೇಡಿ. ಜವಾಬ್ದಾರಿಯುತವಾಗಿ ಪ್ರತಿ ಪ್ರಶ್ನೆಯನ್ನು ಚೆನ್ನಾಗಿ ನೋಡ್ಕೊಂಡು, ನೆಗೆಟಿವ್ ಇರೋದಿಲ್ಲ. ಒಟ್ಟಾರೆ ನೂರೈವತ್ತು ಪ್ರಶ್ನೆಗಳಿರ್ತವೆ, ನೂರೈವತ್ತು ಪ್ರಶ್ನೆಗೂ ನೀವು ಉತ್ತರಿಸಿ ಬರಬೇಕಾಗುತ್ತೆ. ಸೊ ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಒಂದು ಎಕ್ಸಾಮನ್ನ ಮಾಡ್ತೀರಿ ಮತ್ತು ಕ್ಲಿಯರ್ ಮಾಡ್ಕೊಳ್ತೀರಿ ಅನ್ನುವಂಥ ಒಂದು ಆಶಾಭಾವನೆಯೊಂದಿಗೆ ತಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಒಂದು ಶುಭ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.